ಸೊ ಗೈಸ್, ಇವಾಗ ನಂದು ಚಾನಲ್ ಏನಿದೆ ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೋಡ್ಬೋದು ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. Six point thirteen K subscribers ಇದ್ದಾರೆ. ಆ್ಯಂಡ್ ಇದರ ನೇಮ್ ಬಂದುಬಿಟ್ಟು ಕಾರ್ಟೂನ್ ಆ್ಯನಿಮೇಷನ್ ಸ್ಟೋರೀಸ್ ಅಂತ, ಓಕೆನಾ? ಇದೆಲ್ಲ ಕಂಟೆಂಟ್ ನಂದು ಓನೇ ಆಗಿತ್ತು. ಎಲ್ಲ ನಾನೇ ತುಂಬ ಡೆಡಿಕೇಟಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ ಗೈಸ್, ಓಕೆನಾ? ಸೊ ಗೈಸ್, ಈಗಲ್ಲಿ ನೀವು ನೋಡ್ಬೋದು ಎಷ್ಟೊಂದು ವ್ಯೂಸ್ ಬಂದಿದೆ ಎಲ್ಲ ಶಾರ್ಟ್ಸಿಗೆ ಅಂತ, ಓಕೆನಾ? ಇದೆಲ್ಲ ನಂದು ಓನ್ ಕಂಟೆಂಟ್ ಆಗಿತ್ತು. ನನಗೆ ಯಾವುದೇ ರೀತಿಯ ಕಾಪಿ ಪೇಸ್ಟ್ ವೀಡಿಯೋ ಹಾಕಿರಲಿಲ್ಲ. ಸೊ ಗೈಸ್, ಇಷ್ಟು ಒಳ್ಳೆ ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಇರೋ ಚಾನಲ್ನ ನಾನು ಯಾಕೆ ಸ್ಟಾಪ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ನೀವು ಕೂಡ ಶಾರ್ಟ್ ಕ್ರಿಯೇಟ್ ಮಾಡೋರಿದ್ದರೆ ಈ ವಿಡಿಯೋನ ಒಂದು ಸರ್ತಿ ನೋಡಿ, ಓಕೆನಾ? ಆ್ಯಂಡ್ ಗೈಸ್, ಇನ್ನೊಂದು ಏನು ಹೇಳಬೇಕಂದ್ರೆ, ನಾನು ಈ ಒಂದು ಚಾನಲ್ನಲ್ಲಿ ಸಿಕ್ಸ್ ಮಂತ್ ವರ್ಕ್ ಮಾಡಿದ್ದೀನಿ, ಓಕೆನಾ? ಸೊ ನಾನು ಆ ಸಿಕ್ಸ್ ಮಂತಲ್ಲಿ ಯೂಟ್ಯೂಬಲ್ಲಿ ಏನೇನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಯಾವ ಥರ ವೀಡಿಯೋ ಅಪ್ಲೋಡ್ ಮಾಡಬೇಕು, ಯಾವ ಥರ ವೀಡಿಯೋ ವೈರಲ್ ಆಗುತ್ತೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ, ಓಕೆನಾ ಗೈಸ್? ಇಲ್ಲಿ ನೋಡ್ಬೋದು ಲೇಟೆಸ್ಟ್ ಅಂತ ಇದೆಲ್ಲ. ಸೊ ಅಲ್ಲಿ ಪಾಪ್ಯುಲರ್ ವೀಡಿಯೋಸ್ನ ನೀವು ಕ್ಲಿಕ್ ಮಾಡ್ಕೊಂಡು ನೋಡಿ ಬೇಕಾದರೆ ಎಷ್ಟು ಲೈಕ್ ಬಂದಿದೆ ಅಂತ. ಸೊ ಗೈಸ್, ಇಲ್ಲಿ ಎಷ್ಟು ಲೈಕ್ಸ್ ಬಂದಿದೆ ನೋಡಿ. ವ್ಯೂಸ್ ಅಲ್ಲದೆ ಇದರಲ್ಲಿ ಲೈಕ್ ಕೂಡ ನನಗೆ ಅಷ್ಟೇ ಸಿಕ್ಕಿದೆ. One point three K like ಇದೆ ಆ್ಯಂಡ್ ಇದರಲ್ಲಿ ಫೋರ್ ಸಿಕ್ಸ್ಟಿ ಏಯ್ಟ್ ಲೈಕ್ ಇದೆ. ಸೊ ಎಲ್ಲ ವೀಡಿಯೋಗಳು ಈ ಥರ ವೈರಲ್ ಆಗಿದೆ ಗೈಸ್. ಸೊ ಗೈಸ್, ಇವಾಗ ನಾನು ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ವಾಚ್ ಟೈಮ್ ಅವರ್ಸಲ್ಲಿ ನೋಡ್ಬೋದು ಎಷ್ಟು ಡೌನ್ ಆಗಿದೆ ಅಂತ, ಓಕೆನಾ? ಇಲ್ಲಿ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ದು ಡಾಟಾ ತೋರಿಸ್ತಾ ಇದೆ. ಸೊ ಇಲ್ಲಿ ನಾವು ಸಿಂಪ್ಲಿ ಅರ್ನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೋಡೋಣ ಎಷ್ಟಿದೆ ಅಂತ. ಸೊ ಗೈಸ್, ಇವಾಗ ಇಲ್ಲಿ ನೋಡ್ಬೋದು ಶಾರ್ಟ್ಸ್ ಇದು ವ್ಯೂಸ್ ಇದೆಲ್ಲ ತ್ರೀ ಪಾಯಿಂಟ್ ಸಿಕ್ಸ್ ಲ್ಯಾಕ್ ಇದೆ, ಓಕೆನಾ? ಇದು ರಿಯಲ್ ಬಂದುಬಿಟ್ಟು ಎಷ್ಟಾಗಿತ್ತು ಗೊತ್ತಾ ನನಗೆ? ಟ್ವೆಂಟಿ ಫೈವ್ ಲ್ಯಾಕ್ ಆಗಿತ್ತು ವ್ಯೂಸ್, ಓಕೆನಾ? ಹಾಫ್ ಮಾನಿಟೈಸೇಷನ್ಗೆ ಸ್ವಲ್ಪನೇ ಇದ್ದದ್ದು, ಫೈವ್ ಲ್ಯಾಕ್ ಅಷ್ಟೇ ಇದ್ದಿದ್ದು. ಇಲ್ಲಿ ನೋಡ್ಬೋದು, ಬೇಕಾದರೆ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ ಕಂಪ್ಲೀಟ್ ಆಗಿದೆ, ಓಕೆನಾ? ಇವಾಗ ಅಗೇನ್ ವೈ ಟಿ ಸ್ಟುಡಿಯೋಗೆ ಹೋಗೋಣ. ಆ್ಯಂಡ್ ಇಲ್ಲಿ ನೋಡ್ಬೋದು ಲಾಂಗ್ ವೀಡಿಯೋಸ್ ಇದೆಲ್ಲ, ಅದು ನಂದು ವೈರಲ್ ಆಗಿಲ್ಲ ವೀಡಿಯೋ. ಸೊ ಇಲ್ಲಿ ನನಗೆ ವಾಚ್ ಅವರ್ಸ್ ಕೌಂಟೇ ಆಗಿಲ್ಲ ಸ್ವಲ್ಪ ಸಹ. ನಂದು ಕೌಂಟ್ ಆಗಿರೋದೇ ಏನು ಶಾರ್ಟ್ಸ್ ವ್ಯೂಸ್, ಅದೇ ನನಗೆ ಜಾಸ್ತಿ ಕ್ಲಿಕ್ ಆಗಿರೋದು. ಸೊ ಇಲ್ಲಿ ನನಗೆ ಟ್ವೆಂಟಿ ಫೈವ್ ಲ್ಯಾಕ್ ಇದ್ದದ್ದು ವ್ಯೂಸ್ ಏನಿದೆ ಇಷ್ಟು ಡೌನ್ ಆಗಲಿಕ್ಕೆ ರೀಸನ್ ಏನಪ್ಪ ಅಂದರೆ, ನಾನು ಒನ್ ಮಂತ್ ಏನಿದೆ ನಾನು ಶಾರ್ಟ್ಸ್ ವೀಡಿಯೋಸ್ನ ಅಪ್ಲೋಡೇ ಮಾಡಿರಲಿಲ್ಲ. ಸೊ ಅದೇನಾಗಿದೆ ಅಂದರೆ ಎಲ್ಲ ಡೌನ್ ಆಗಿ ಬಂದು ನನಗೆ ಫಿಫ್ಟೀನ್ ಫೋರ್ಟೀನ್ ಸಮಥಿಂಗ್ ಏನೋ ಅಲ್ಲಿಗೆ ಬಂದು ನಿಂತಿತ್ತು, ಓಕೆನಾ? ಆದಮೇಲೆ ಅದನ್ನು ನಾವು ರಿಕವರಿ ಮಾಡೋಕ್ಕೆ ತುಂಬಾ ಟೈಮ್ ಬೇಕು ಗೈಸ್, ಓಕೆನಾ? ನೆನಪಿಡಿ, ನೀವು ಕೂಡ ಈ ಥರ ಒಂದು ಮಿಸ್ಟೇಕ್ನ ಮಾಡಬೇಡಿ. ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋನ ಹಾಕಿ. ಒನ್ ವೀಕ್ ಏನಾದರೂ ಗ್ಯಾಪ್ ಆದರೆ ಪರವಾಗಿಲ್ಲ, ನೀವು ಒನ್ ಮಂತೆಲ್ಲ ವೀಡಿಯೋ ಹಾಕೋದಿದ್ರೆ ನಿಮ್ಮದು ವಾಚಿಂಗ್ ಅವರ್ಸ್ ಏನಿದೆ ಎಲ್ಲ ಡೌನ್ ಆಗಿಬಿಡುತ್ತೆ ಗೈಸ್, ಓಕೆನಾ? ಇನ್ನೊಂದು ನಾನು ಇಂಪಾರ್ಟೆಂಟ್ ಥಿಂಗ್ ಹೇಳ್ತೀನಿ ಏನಂದರೆ, ನೀವೀಗ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದರೆ, ನೀವು ಬರೀ ಶಾರ್ಟ್ಸಲ್ಲೇ ಅರ್ನ್ ಮಾಡಬೇಕಂತ ಇದ್ದರೆ, ಲೈಫ್ ಟೈಮ್ ಲಾಂಗ್ ವೀಡಿಯೋಸ್ ಹಾಕೋದೇ ಇಲ್ಲ ಅಂತ ಇದ್ದರೆ, ನೀವು ಏನು ಮಾಡಿ ಗೊತ್ತಾ? ಜಾಸ್ತಿ ವೈರಲ್ ಆಗುತ್ತಲ್ಲ ಆ ಥರ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಿ. ಯಾಕಂದರೆ ನಿಮಗೆ ಇವಾಗ ಬೈ ಚಾನ್ಸ್ ಮೊನಿಟೈಸೇಷನ್ ಆದರೆ ಕೂಡ ನಿಮಗೆ ಈಗ ಟೆನ್ ಕೆ ಎಲ್ಲ ಬಂದರೆ ನಿಮಗೆ ತುಂಬಾ ಅರ್ನಿಂಗ್ಸ್ ಕಡಿಮೆ ಸಿಗುತ್ತೆ ಗೈಸ್, ಓಕೆನಾ? ತುಂಬ ಅಂದರೆ ತುಂಬ ಕಡಿಮೆ ಸಿಗುತ್ತೆ. ನೀವು ಬೇಕಾದರೆ ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಇಷ್ಟು ವ್ಯೂಸಿಗೆ ಎಷ್ಟು ಬರುತ್ತೆ ಅಂತ, ಓಕೆನಾ? ನಿಮಗೆ ಮಿಲಿಯನ್ ಥರ ವ್ಯೂಸ್ ಏನಾದರೂ ಬಂದರೆ ಚಾನ್ಸ್ ನಿಮ್ಮದು, ನಿಮಗೆ ತುಂಬಾ ಅರ್ನಿಂಗ್ಸ್ ಆಗುತ್ತೆ.
ಸೊ ನಿಮಗೆ ನಾನು ಆದಷ್ಟು ಸಜೆಸ್ಟ್ ಮಾಡೋದೇನೆಂದರೆ, ನೀವು ವೈರಲ್ ಆಗೋ ಥರ ಏನು ಶಾರ್ಟ್ಸ್ ವೀಡಿಯೋಸ್ನ ಹಾಕಿ, ಇಲ್ಲಾಂದರೆ ನೀವು ಲಾಂಗ್ ವೀಡಿಯೋಸ್ನೇ ಆದಷ್ಟು ಅಪ್ಲೋಡ್ ಮಾಡಿ ಗೈಸ್, ಓಕೆನಾ? ಸೊ ಗೈಸ್, ನಾನು ನಿಮಗೆ ಇನ್ನೊಂದು ಹೇಳಬೇಕು, ನೀವು ಈ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡ್ಬೋದು ಹಾಗೂ ನಿಮಗೆ ಯಾವುದೇ ರೀತಿ ಇದರಲ್ಲಿ ಕಾಪಿರೈಟ್ ಇಶ್ಯೂಸ್ ಬರಲ್ಲ, ಯಾಕಂದರೆ ಇದು ನಮ್ಮದು ಓನ್ ವೀಡಿಯೋಸ್, ಓಕೆನಾ? ಸೊ ಗೈಸ್, ಈ ಥರ ವೀಡಿಯೋಸ್ಗಳು ಬೇಗನೆ ಕ್ಲಿಕ್ ಆಗುತ್ತೆ. ನೀವು ಕೂಡ ಈ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡಬೇಕಂತ ಇದ್ದರೆ, ಇವಾಗ ಶಾರ್ಟ್ಸ್ ವೀಡಿಯೋಸ್ ಮಾಡುವವರು ನಿಮ್ಮದು ವೀಡಿಯೋ ಕ್ಲಿಕ್ ಆಗಿಲ್ಲ ಅಂತ ಹೇಳಿದರೆ, ನೀವು ಈ ಥರ ವೀಡಿಯೋಸ್ನ ಮಾಡಿ ನೀವು ಬೇಗನೆ ಏನು ಸಬ್ಸ್ಕ್ರೈಬರ್ಸ್ನ ಅರ್ನ್ ಮಾಡ್ಬೋದು ಆ್ಯಂಡ್ ವ್ಯೂಸ್ ಕೂಡ ಗೇನ್ ಮಾಡ್ಬೋದು ಗೈಸ್, ಓಕೆನಾ? ನಿಮಗೆ ಈ ಥರ ವೀಡಿಯೋ ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ವೀಡಿಯೋ ಮಾಡ್ತೀನಿ. ಇನ್ನೊಂದು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ guys? So guys, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.